ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿ ಕೊಡಲು ಕರ್ನಾಟಕ ರಾಜ್ಯ ಸಮಿತಿ ಅಖಿಲ ಭಾರತ ವಕೀಲ ಒಕ್ಕೂಟದಿಂದ ಶ್ರೀಯುತ ಹರೀಂದ್ರ ಅವರು ಅಧ್ಯಕ್ಷರು ಅಧ್ಯಕ್ಷರವರು ಇಲ್ಲಿ ಆಗಮಿಸಿದ್ದಾರೆ. ಮತ್ತೆ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮತ್ತು ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರಾಗಿರುವಂತಹ ಶ್ರೀ ಕೋಟೇಶ್ವರ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನನ್ನ ಹೆಸರು ಮುರಳೀಧರ್ ಪೇಶ್ವ ಅಂತ ಹೇಳಿ, ಅಖಿಲ ಭಾರತ ವಕ್ ವಕೀಲರ ಒಕ್ಕೂಟ ಕರ್ನಾಟಕ ರಾಜ್ಯ ಸಮಿತ ಸಮಿತಿಯ ಜಂಟಿ ಕಾರ್ಯದರ್ಶಿ ಮತ್ತು ನಮ್ಮ ಜಿಲ್ಲಾ ಪದಾಧಿಕಾರಿಗಿರುವಂಥ ಉಳ್ಳಿ ಉಮೇಶ್ ಅವರು ಕೂಡ ಬರಲಿಕ್ಕಿದ್ದಾರೆ ಮತ್ತು ಧರಣಿ ಅಡ್ವೊಕೇಟ್ ಅವರು ಕೂಡ ಬರಲಿಕ್ಕಿದ್ದಾರೆ. ಸೊ ಈ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರಿ ನಾನು ಈ ಒಂದು ವಿಚಾರವಾಗಿ ನಮ್ಮ ಸಂಘದ ಅಧ್ಯಕ್ಷರವನ್ನ ಮಾತಾಡಬೇಕು ಅಂತ ಕೋರಿಕೊಳ್ಳುತ್ತೇನೆ.
ಎಲ್ಲ ಪಾರ್ಟಿಗಳಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಗೊತ್ತಿದೆ, ವಕೀಲರನ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳಿಕ್ಕೆ ವಕೀಲ ವೃತ್ತಿಗೆ ಮತ್ತು ಅವರನ್ನು ಸೂಪರ್ವೈಸ್ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ, ಅದೇ ರೀತಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಇದೆ. ಇಡೀ ವಕೀಲರು ಆ ಬಾರ್ ಕೌನ್ಸಿಲ್ನ ಒಳಪಡ ಎಲ್ಲ ವಿಚಾರಗಳಿಗೂ ಒಳಪಟ್ಟಿರ್ತಾರೆ. ಈ ಬಾರ್ ಕೌನ್ಸಿಲ್ಗೆ ನಡೀತಕ್ಕಂಥದ್ದು ಚುನಾವಣೆ ಮುಖಾಂತರ ಬಾರ್ ಕೌನ್ಸಿಲ್ಗೆ ಎಲೆಕ್ಟ್ ಆಗ್ತಾರೆ. ಕರ್ನಾಟಕದ ಬಾರ್ ಕೌನ್ಸಿಲ್ಗೆ ಎಲೆಕ್ಟ್ ಆಗ್ತಾರೆ. ಇಲ್ಲಿಂದ ಸೆಂಟ್ರಲ್ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೂ ಕೂಡ ಇಲ್ಲಿಂದ ಎಲೆಕ್ಟ್ ಮಾಡಿ ಕಳಿಸ್ತಾರೆ. This is the bar ಕೌನ್ಸಿಲ್ನ ಪದ್ಧತಿ. ಇದು ಇಡೀ ಭಾರತ ದೇಶದ ವಕೀಲರಿಗೆ ಅನ್ವಯಿಸ್ತಕ್ಕಂಥ, ಅವರನ್ನು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ, ಅವ್ರ ಮೇಲೆ ಶಿಸ್ತು ಕ್ರಮಗಳನ್ನು ನಡೆಸೋದಕ್ಕೆ, ಅವರನ್ನು ಸೂಪರ್ವೈಸ್ ಮಾಡಲಿಕ್ಕೆ ಎಲ್ಲಕ್ಕೂ ಇರ್ತಕ್ಕಂಥ ಇದು ದಾ ಇದು ಅಂತ ಹೇಳಿದ್ರೆ ಸಂಸ್ಥೆ ಅಂದರೆ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ. ಇದಕ್ಕೆ ಐದು ವರ್ಷಕ್ಕೆ ಒಂದು ಸಾರಿ ಚುನಾವಣೆ ನಡೆಸ್ತಾರೆ. ಇದು ಈಗ ಈಗಾಗಲೇ ಚುನಾವಣೆ ಆಗಿ ಬಹಳ ದಿವಸ ಆಗಿದೆ, ಚುನಾವಣೆ ಮಾಡಬೇಕಾಗಿದೆ. ಚುನಾವಣೆಯನ್ನು ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ. ರೀಸನ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹೊಸದಾಗಿ ವಕೀಲರು ಪಾಸಾಗಿರ್ತಕ್ಕಂಥವ್ರಿಗೆ ಎಕ್ಸಾಮ್ ಮಾಡಬೇಕಾಗ್ತದೆ. ಈಗ ಹೊಸ ಪದ್ಧತಿ ಒಂದು ಬಂದಿದೆ. ಮೊದಲು ಪಾಸ್ ಆಗಿಬಿಟ್ರೆ ಡಿಗ್ರಿ ಡಿಗ್ರಿ ತಗೊಂಡಿದ್ದ ತಕ್ಷಣ ಅವರಿಗೆ ಎನ್ರೋಲ್ಮೆಂಟ್ ಆಯ್ತದೆ. ಎನ್ರೋಲ್ಮೆಂಟ್ ಆಗಿದ ತಕ್ಷಣ ಅವರು ವಕೀಲ ವೃತ್ತಿಯನ್ನ ಮಾಡ್ಬೋದು. ಆದ್ರೆ ಈಗ ಹೊಸದಾಗಿ ಏನ್ ಮಾಡಿದ್ದಾರೆ ಅಂದ್ರೆ, ಸುಮಾರು ವರ್ಷಗಳಿಂದ ಅವರು ಪಾಸಾದ ಮೇಲೂ ಕೂಡ ಇನ್ನೊಂದು ಎಕ್ಸಾಮ್ ಅನ್ನ ಬಾರ್ ಕೌನ್ಸಿಲ್ ನಡೆಸ್ತಕ್ಕಂಥ ಎಕ್ಸಾಮ್ ಅನ್ನ ಬರಿಬೇಕು. ಆ ಬಾರ್ ಕೌನ್ಸಿಲ್ ಎಕ್ಸಾಮ್ ಅನ್ನ ಬರಿಬೇಕು ಅನ್ನುವಂತ ವಿಚಾರದಲ್ಲಿ ಎಕ್ಸಾಮ್ ಬರೆದಿರ್ತಕ್ಕಂಥವ್ರು ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನೋ ರಿಪೋರ್ಟ್ ಅನ್ನು ಕೊಡಬೇಕು. ಅದು ಕೊಟ್ಟಿಲ್ಲ. ನೋಡಿ, ಇದು ಎಂತ ದೊಡ್ಡ ಮಿಸ್ಟೇಕು. ಬಾರ್ ಕೌನ್ಸಿಲ್ ಪಾಸ್ ಆಗಿರ್ತಕ್ಕಂಥವರ ಲೆಕ್ಕವನ್ನ ಎಷ್ಟು ಜನ ಪಾಸ್ ಹಾಕಿದ್ದಾರೆ ಅಂತೇಳಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಕಳಿಸಿದ್ರೆ ಎಲೆಕ್ಷನ್ ಶುರುವಾಗುತ್ತೆ. ಆದ್ರೆ ಅದು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಇವತ್ತಿನ ದಿವಸ ಇವರು ಇಷ್ಟು ದಿವಸದಲ್ಲಿ ಕೊಡಿ ಅಂತ ಡೈರೆಕ್ಷನ್ ಕೊಡ್ಬೋದಾಗಿತ್ತು. ನೀವು ಒಂದು ತಿಂಗಳಲ್ಲಿ, ಎರಡು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ನೀವು ಆ ಲೆಕ್ಕನ ಕೊಡಿ, ಆಮೇಲೆ ನಾವು ಚುನಾವಣೆ ಈಗಾಗಲೇ ಲೇಟ್ ಆಗಿದೆ, ಚುನಾವಣೆ ನಡೆಸಬೇಕು ಅಂತಕ್ಕಂಥ ವಿಚಾರನ ಹೇಳ್ಬೇಕಾಗಿತ್ತು. ಆದ್ರೆ ಇವತ್ತೇನ್ ಮಾಡಿದ್ದಾರೆ ಅಂತಕ್ಕಂಥದ್ದು, ಬಾರ್ ಕೌನ್ಸಿಲ್ಗೆ ಒಬ್ಬ ಚೇರ್ಮನ್ ಅನ್ನ ನಾಮಿನೇಟ್ ಮಾಡಬೇಕು. ಚೇರ್ಮನ್ ಅನ್ನ ನಾಮಿನೇಟ್ ಮಾಡೋದು ಅಂದ್ರೆ ಸರ್ವಾಧಿಕಾರಿ ಧೋರಣೆ. ನಮ್ಮ ಬಾರ್ ಕೌನ್ಸಿಲ್ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚುನಾವಣೆಗಳ ಮೂಲಕ ಚೇರ್ಮನ್ ಅನ್ನ ನೇಮಿಸ್ಕೋತಾರೆ.
ಸರ್, ಒಂದೇ ಒಂದು ನಿಮಿಷ, ಒಂದು ಕ್ಲಾರಿಫಿಕೇಶನ್. ಈಗ ನೀವು ಹೇಳಿದಿರಿ ಚೇರ್ಮನ್ ನಾಮಿನಿ.
ವಿಚಾರಗಳನ್ನ ಮಂಡಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ, ಕೋರಿಕೆ ಆಗಿದೆ.
ಸರ್, ಕಂಟಿನ್ಯೂ ಮಾಡಿ.
ಈ ಡಿಮ್ಯಾಂಡ್ ಏನಂದ್ರೆ, ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕಗೆ ನಾಮಿನೇಷನ್ ಮಾಡಿರ್ತಕ್ಕಂಥ ವ್ಯಕ್ತಿ ಏನಿದ್ದಾರೆ ಅದು ಇಲ್ಲೀಗಲ್. ಆ ತರ ಅವಕಾಶ ಇಲ್ಲ, ಕಾನೂನಲ್ಲೂ ಇಲ್ಲ, ಆ ಬಾರ್ ಅಡ್ವೊಕೇಟ್ಸ್ ಆಕ್ಟ್ ಅಲ್ಲೂ ಇಲ್ಲ. ಅಡ್ವೊಕೇಟ್ಸ್ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯಿಂದ ಮಾಡಿರ್ತಕ್ಕಂಥ.